ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಕಟಾರಿಪಾಳ್ಯದ ಗಂಗಣ್ಣಗೆ ನಲವತ್ತೊಂಬತ್ತರ ಹುಟ್ಟುಹಬ್ಬದ ಸಂಭ್ರಮ, ಹರಿದು ಬಂದ ಅಭಿಮಾನದ ಮಹಾಪೂರ. ಕೋಲಾರ ಕಟಾರಿಪಾಳ್ಯದ ಕಾಂಗ್ರೆಸ್ ಯುವ ಮುಖಂಡರಾದ ನರೇಂದ್ರ ಬಾಬು ಅಲಿಯಾಸ್ ಗಂಗಣ್ಣನವರ ಹುಟ್ಟುಹಬ್ಬವನ್ನು ತಮ್ಮ ನಿವಾಸದ ಬಳಿ ಅಪಾರ ಬೆಂಬಲಿಗರು, ಅಭಿಮಾನಿಗಳೊಂದಿಗೆ ಕೇಕ್ ಕತ್ತರಿಸಿ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸಿ ಎಸ್ ವೆಂಕಟೇಶ್, ನಗರಸಭಾ ಸದಸ್ಯರಾದ ಅಂಬರೀಶ್, ಫೈರೋಜ್, ನಾಮಿನಿ ಸದಸ್ಯರಾದ ಅಮರ್, ಗಂಗಮ್ಮಪಾಳ್ಯ ರಾಮಯ್ಯ, ಎನ್ಎಸ್ಯು ಅಧ್ಯಕ್ಷರಾದ ಭರತ್, ಗೋವಿಂದರಾಜು, ಬಾಲು, ಬೆಳ್ಳೂರು ಮುರಳಿ, ಬಾಲಗೋವಿಂದ್, ಲಕ್ಷ್ಮೀಸಾಗರ ಸುನೀಲ್, ಕಿಲಾರಪೇಟೆ ನರೇಶ್, ವಕಲೇರಿ ರಾಜಪ್ಪ, ವರ್ಧಗಾನಹಳ್ಳಿ ವೆಂಕಟೇಶ್, ನಗರಸಭಾ ಮಾಜಿ ಸದಸ್ಯರಾದ ಸೋಮಶೇಖರ್ ಮುಂತಾದ ಅನೇಕ ಬೆಂಬಲಿಗರು, ಅಭಿಮಾನಿಗಳು ಈ ಹುಟ್ಟುಹಬ್ಬದ ಸಂಭ್ರಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶುಭ ಕೋರಿದರು. Kittandur Venkataram, Punch TV news, Kolar.
ಬಾ ಬಲ್ವ ಬಾ ಬುಲೆ.
ಅಣ್ಣ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮುಂದೆ ನೋಡಿ. ಹಾಂ, ಓಕೆ ಅಣ್ಣ, ಬನ್ನಿ ನಾನು. ಸರ್, ಹಾಗೇ ಇರಿ ಸರ್, ಮುಂದೆ ನೋಡಿ. ಹಾಂ, ಓಕೆ ಅಣ್ಣ, ಆಗಿದೆ. ಓಕೆ ಅಣ್ಣ.
ಕಾಫಿ ತಿನ್ನಲ್ವಾ?
ಕರೆಕ್ಟ್ ಆಗಿದೆ. ಬೆಡ್ ಹಾಕಿ ಹಾಕಿ ಹಂಗೆ ಕುತ್ಕೊಬಿಟ್ಟಿದೆ ನೀಟಾಗಿ.
ಇಲ್ಲಿ ಇಲ್ಲಿ ಇಲ್ಲಿ.
ಅಣ್ಣ, ಇಲ್ಲಿ ನೋಡಿ. ಹಾಂ, ಓಕೆ ಸರ್, ಆಯಿತು.
ಮುಳ್ಳೆ ಊಟ. ಹಾಂ, thanks ಮುಳ್ಳೆ. ಪ್ರೀತಿ ವಿಶ್ವಾಸ ಎಲ್ಲರೂ ಬರೋದಿರ್ಲಿಲ್ಲಪ್ಪ ಎಲ್ಲರೂ. Thanks ಮುಳ್ಳೆ. ಬರ್ತೀವಿ ಮುಳ್ಳೆ, ಜಾಸ್ತಿ ಜಾಸ್ತಿ ಮಾತಾಡ್ತೀನಿ ನೋಡೋಕ್ಕೆ. ಬರ್ತೀವಿ ಮುಳ್ಳೆ. ಎಲ್ಲಿ ಎಲ್ಲಿ ಮುಳ್ಳೆ? ಚಿಂತಾಮಣಿನಾ? ಹಾಂ, ಬರ್ತೀನಿ ಮುಳ್ಳೆ. ನೆಕ್ಸ್ಟ್ ವೀಕ್ ಬರ್ಕೊಂಡು ಬರ್ತೀನಿ ಮುಳ್ಳೆ.